ಹಲೋ ರೀ. ಏ ಅಣ್ಣ ಕಳಿಸ್ತೀನಿ ಅಣ್ಣ. ಏ ಇಲ್ಲ ಏ ಇಲ್ರಿ, ನಮ್ಮ ಮಳೆ ಇಲ್ರಿ, ಸಣ್ಣ ಸುಖ ಬರ್ತಾನೆ ಒಂದು ಮಿನಿಟ್. ಹಾಂ ಆಯ್ತು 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 ಅಣ್ಣ. ಏಯ್ ಎಲ್ಲ ನಿಮ್ಮ ತಮ್ಮ
ನಾನೇನು ಗೊತ್ತಿಲ್ಲ, ನಾನು ನನ್ ಕೇಳಿದ್ರೆ ನಾ ಏನ್ ಹೇಳ್ಬೇಕು ನಿಮಗ?
ಒಂದು ಲಕ್ಷ ಕೊಟ್ಟು ಗಾಡಿ ತಂದಿನಿ, ಕಂಡಪಟ್ಟಿ ಮಂದಿ ಫೋನ್ ಹಚ್ಚಾತಾರಲ್ಲಿ ಕಸ್ಟಮರ್.
ನೀವ್ ಹೋಗ್ರಲ್ಲ, ಹಳ್ಳಿ ಮಳೆ ಅವಂಗ ಹೇಳ್ತೀರಿ,
ಏ ನೀ ಹೋಗು ನೋಡೋ. ಹಿಂಗಾದ್ರೆ ನಾ ಏನು ಮಾಡ್ತೀನಿ, ಮತ್ತೊಬ್ಬ ಹಾಕ್ಸ್ತೀನಿ ಗಾಡಿ ಹೊಡ್ಯಾಕ. ಕಳ್ಸ್ಬಿಡು ಅವ್ನ ಮನೆಗೆ.
ಕಳಿಸ್ರಿ. ಇಷ್ಟು ದಿನ ದುಡ್ದಿದ್ದೆಲ್ಲ ಪೇಮೆಂಟ್ ಕೊಟ್ಟು ಕಳಿಸ್ರಿ. ಏನ್ ಮತ್ತೊಬ್ರು ಬಂದ್ ನಿಮ್ಗೆ ಹಂಗ ಪುಷಾಡಿ ದುಡಿತಾರ?
ತಗೋ ಫೋನ್ ಹಚ್ಚ.
ಅಯ್ಯೋ ನನ್ಗೆ ಹತ್ತಕ್ ಬರಲ್ಲ, ನೀವ ಹತ್ರಿ.
ತೋರ್ಕ ಹೊಟ್ಟೆ ತೋರ್ಕತ್ನ ಕಸ.
ಅಯ್ಯೋ ಎಷ್ಟು ಮಾತಾಡ್ತೀರಲ್ಲ ನೀವು, ಹತ್ರಿ. ಏನ್ ಹೊಡಿಬೇಕ
ಶಾಲಿಗೆ ಹೋದ್ರೆ ಗೊತ್ತಾಕದ.
ಕಟ್ಕೊಂಡಿರಲ್ಲ, ಗೊತ್ತಿಲ್ಲ ನಿಮಗ.
ಸೋಮನಾಥ್ ಕರ್ಕೊಂಡು ನೀನು ಬಕ್ರಾಗಿನಿ.
ಹಾ ಹೌದ,
ಯಾಕೆ ಜಗಳ ಆಡ್ತೀರಿ ಮಾಮ?
ಅಲ್ಲೋ ಅಲ್ಲಿ ಕಸ್ಟಮರ್ ಫೋನ್ ಹಚ್ಚಾತಾರೆ, ಹೆಂಗೆ ಗೊತ್ತಾಗಲ್ಲ ನಿನಗೆ ಏನು ಸುದ್ದಿ?
ಎಲ್ಲಿಗೆ ಡ್ಯೂಟಿಗೆ ಹೋಗುಂತ? ಐ ನಾಷ್ಟ
ಹಾ ಮಾಡಿಟ್ಟಿನ್ ತಿನ್ ಹೋಗು. ಮುಂಜಿ ಮುಂಜಾನೆ ಅದು
ಹಾಕ ಹಾಕ ಕಳ್ಸಿ ಪಾಟ್ನೆ.
ನಾಷ್ಟ ಮಾಡ್ಲಿಕ್ಕೆ ಹೋಗಿ ಮಾಮ, ನಾಷ್ಟ ಮಾಡಿ ಹೋಗೋಣ. ನಾಷ್ಟ ಲೇಟ್ ನಾಷ್ಟ ಲೇಟ್ ಆತಂದ್ರೆ ಗಾಡಿ ಲೇಟಾಗಿ ಹೋಗೋದು ಹೇಳ್ತೀನಿ ನಾನು.
ಯಪ್ಪ, ನಿನ್ನ ಸಂಬಂಧ ಅನ್ಸ್ಕೊಂಡು ಅನ್ಸ್ಕೊಂಡು ಸಾಕಾಗೈತೋ ನನಗ. ಯಾಕೆ ಜೀವ ತಿನ್ನಾಕತ್ತಿ? ಮಾಡಾಕ್ ಬಾ ಒಳಗ.
ನಾಷ್ಟ ಇಲ್ಲಿ ಅಲ್ಲೇ ಮಾಡ್ತೀನಿ ನಾ, ಫೋನ್ಪೇ ಮಾಡ್ಬಿಡು ಅಮೌಂಟ್ ಅಲ್ಲೇ.
ಹೋಗಿ ತಿಂದು ಹೋಗು. ಪಾಳೆ ಹೋಗು, ಮನೆ ಅದು ಒಟ್ಟು ತಿಪ್ಪಿ ಚಲ್ದಾಕ ಹೋಗ. ಹಾಂ ಕಳಿಸ್ತೇನೆ ಅಣ್ಣ, ಸೀದಾ ಕಳಿಸ್ತೇನೆ. ಹಾಂ ಲೇ ನೋಡಲೇ ನೋಡಕ್ಕು
ಗಾಡಿನ ದೂರ ನಿಂದ್ರ ಮಾಮ, ನೀರು ಸಿಡಿದೆ ಗಾಡಿ ತೊಳೆಯತ್ತ, ನೀರು ಸಿಡಿದ ದೂರ ನಿಂದ್ರ ಸ್ವಲ್ಪ.
ಚಂದ ಒಂದು ಕೆಲಸ ಮಾಡಕ್ ಬರಲ್ಲ ಮಗನಿಗೆ. ಗಾಡಿ ತೊಳೆ ನಾನು ತೊಳಿತಾನೆ. ಏ ಒಂದು ಕಡೆ ಹೆಚ್ಚ.
ಆಯ್ತು ತಡಿ ಮಾಮ.
ಹಾಂ ನಮಸ್ಕಾರ ಹೇಳಣ್ಣ.
ಸರ್ ನಮಸ್ಕಾರ. ಗೋರ್ಮೆಂಟಿಂದ ಹೊಸ ಸ್ಕೀಮ್ ಬಂದದ್ರಿ, ಸಾಲ ಮನ್ನಾ ಮಾಡೋದ್ರಿ, ಅದಕ್ಕೆ ಬಂದೀನಿ ರೀ.
ಹಾಂ ರೀ. ಹೌದ್ರಿ? ಏ ಬನ್ನಿ. ಏ ಕಿನೇ ಏ ಚಾತೋ ಪಟ್ಟೆ. ಏ ಅಣ್ಣ, ಏ ಪಟ್ಟೆ ಬಾ, ಬಿಟ್ಟು ಬಾ, ಅಲ್ಲೇ ಬಾ, ಪಟ್ಟೆ ಬಾ, ಪಟ್ಟೆ ಬಾ.
ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ.
ಏನು
ಸಾಲ ಮನ್ನಾ ಮಾಡೋರು ಬಂದಾಗ ಚಾ ಮಾಡ್ಕೊಂಡ್ ಹೋಗು.
ಚಾಲ್ರಿ, ಕಾಪಿ ಕಾಪಿ ಹೋಗ್ ಗೌರ್ಮೆಂಟ್ ನೋಡ್ಕೊಂಡ್ ಹೋಗ, ಚಾ ಮಾಡ್ಕೊಂಡ್ ಹೋಗ್.
ಹಾಂ ಕಾಪಿ ಕಾಪಿ ಹೋಗಿ ಪಟ್ಟೆ ಹೋಗು, ಹೋಗ್ ಪಟ್ಟೆ ಹೋಗು. ಈಗ ಸ್ನ್ಯಾಕ್ಸ್ ತೊಗೊಂಬ ಸ್ವಲ್ಪ.
ನಮಸ್ಕಾರ ಸರ್. ಅದೇ ಸರ್ ಸಾಲ ಮನ್ನಾ ಮಾಡೋರು ಸ್ಕೀಮ್ ಅದ ಸರ್ ಹೊಸದ್ರಿ.
ಹಾಂ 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 ಹೊಸದು ಗೋರ್ಮೆಂಟಿಂದ ಹೊಸ ಯೋಜನೆ ಬಂದದ, ಬಡವ್ರಿಗೆ ಒಳ್ಳೇದಾಕದಿದು.
ಹಾಂ ಹಾಂ ಸರ್,
ನೀ ಯಾವುದು ನನ್ನ ಮುಂದೆ ಮುಚ್ಚು ಬರಿ ಮಾಡ್ಬೇಡ್ರಿ, ಕಡ ಖಂಡಿತವಾಗಿ ಹೆಂಗೈತೆ ಸೀದಾ ಸದಾ ಹೇಳ್ಬೇಡ್ರಿ. ಒಟ್ಟ ಅಂಜಕ್ ಹೋಗ್ಬೇಡ್ರಿ ಹೇಳ್ತೀನಿ, ಸುಳ್ಳು ಅಂದ್ರೆ ಮಾತು ಒಟ್ಟ ಮಾತು ಹೇಳಕ್ ಹೋಗ್ಬೇಡ್ರಿ.
ಆಯ್ತು.
ಸುಳ್ಳು ಹೇಳಿದ್ರೆ ನಿಮಗೆ ಲಾಸ್ ನೋಡ್ರಿ. ನೀವು ಒಟ್ಟ ಸುಳ್ಳು ಹೇಳ್ಬೇಡ್ರಿ. ನಿಮ್ಮ ಸಾಲ ಎಷ್ಟೈತಿ, ನಿಮ್ಮ ಆಸ್ತಿ ಎಷ್ಟೈತಿ, ಎಷ್ಟು ಕರೆಕ್ಟಾಗಿ ಹೇಳ್ರಿ ನೀವು. ಹಾಂ, ಎಷ್ಟು ಕರೆಕ್ಟ್ ಹೇಳ್ತಿರಲ್ಲ ಅಷ್ಟು ಒಳ್ಳೇದು ನಿಮಗೆ.
ಸರಿ ಸರ್ ಸರಿ ಸರ್.
ಹಾಂ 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 ಎಷ್ಟು ಸಾಲ ಐತಿ ನಿಮ್ಯಾಗ?
ಕೇಳ್ರಿ ಸರ್, ಕೇಳ್ರಿ ಸರ್, ನೀವು ಕೇಳ್ರಿ. ನಮ್ಮ ಸಾಲ ರೀ, ನಂದು ಒಬ್ಬಂದು ಹೇಳ್ರಿ, ನಮ್ಮ ಮಾಮಂದು ಹೇಳ್ರಿ.
ಹಾಂ ಹಾಂ ಇಬ್ರು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿರಿ ಸಾಲ?
ಹಾಂ ಹಾಂ ಸರ್, ನಮ್ಮ ಮಾಮಂದು ಹದಿನೆಂಟು ಲಕ್ಷ ಐತ್ರಿ, ನಂದು ಮೂವತ್ತಾರು ಲಕ್ಷ ಐತ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಸರ್ ಬರ್ಕೋರಿ ಸರ್, ಬರ್ಕೋರಿ. ಕೇಳಿ ಸರ್, ಮತ್ತೆ ಕೇಳಿ. ಹಾಂ,
ಕೆಲಸ ಏನು ಮಾಡ್ತೀರಿ ನೀವು?
ನಂದು ಏನಿಲ್ಲ ಸರ್, ತಿನ್ನೋದು ಅಡ್ಡಾಡೋದು. ಯಾವಾಗ ಒಂದು ತಿಂಗಳ ಒಂದು ಬಾಡಿಗೆ ಬರ್ತದೆ, ಲಾರಿ ಹೊಡಿತೀನಿ ಸರ್.
ಹಾಂ ಹಾಂ ಹಾಂ
ತಿಂಗಳದಾಗ ಒಂದು ಎರಡು ಮೂರು ಬರ್ತಾರೆ, ಭಾಳ ಏನಾರ ಆಗ್ಬಿಟ್ಟು ಮೂರ್ನಾಲ್ಕು ಊರ ಕಡೆ ರಾಜಸ್ಥಾನ ಗೀಜಸ್ಥಾನ ಹೋಗ್ಬಿಡ್ತಾರೆ.
ಹೌದ್ರಿ ಹೌದ್ರಿ. ಹೊಲ ಇಲ್ಲೇನ್ರಿ?
ಹೊಲ ಸರ ಒಂದು ಎಕರೆ ಐತ್ರಿ.
ಹ್ಞೂ
ನಮ್ಮ ಮುತ್ಯಾಗ ಎಂಟು ಮಂದಿ ಮಕ್ಕಳು ರೀ.
ಹ್ಞೂ
ಎಂಟು ಮಂದಿ ಮಕ್ಳಿಗೆ ನಾವು ಮೂವತ್ತೆರಡು ಮಂದಿ ಮೊಮ್ಮಕ್ಕಳು.
ಹ್ಞೂ
ಮೂವತ್ತೆರಡು ಮಂದಿಗೆ ಇಲ್ಲಿ ಹಾಸ್ಕೊಳಕ್ಕೆ ಹೊಚ್ಕೊಳಕ್ಕೆ ಸಿಗಂಗಿಲ್ಲ ಅಂತೇಳಿ ಅದು ಹೊಲದ ಮ್ಯಾಗ ಆಸೆನೇ ಬಿಟ್ಬಿಟ್ಟೇನಿ ರೀ.
ಹ್ಞೂ
ನಮ್ಗೆ ಬ್ಯಾಡ್ರಿ ಅದು.
ಬ್ಯಾಂಕ್ ಬ್ಯಾಲೆನ್ಸ್ದಾಗ ಏನಿಲ್ಲೇನ್ರಿ? ಬ್ಯಾಂಕ್ ಬ್ಯಾಲೆನ್ಸ್
ಅದು ಅದು ನಮ್ಮ ಇದ್ರಾಗೆ ನಮ್ಮ ಕಾಲದಾಗೆ ಬ್ಯಾಂಕ್ನಾಗ ರೊಕ್ಕ ಹಿಡ್ದೇ ಇಲ್ರಿ ಇಲ್ಲಿ ತನ ರೀ. ಅದು ಮ ಅದು ನಮ್ಗೆ ಬರಂಗಿಲ್ಲ ರೀ ಅದು.
ಏನು ಏನು ಹಾಕ್ಸ್ಕೊಂಡು ಹೋಗ್ತದ್ರ?
ಹಾಂ ರೀ, ಬ್ಯಾಂಕ್ನಾಗ ಸಾಲ ತೊಗೋತೀರಿ ನಾವು.
ಹಾಂ, ಹೌದು ಹೌದು. ಸಾಲ ಯಾಕೆ ಮಾಡಿದ್ರಿ?
ಮೊದ್ಲಿನ ಸಾಲ ತೀರ್ಸಾಕ್ರಿ. ಹಾಂ, ಮೊದ್ಲು ಸಾಲ ಇತ್ತಾರ್ರಿ, ಅದು ತೀರ್ಸಾಕ ಸಾಲ ಮಾಡ್ದೇವ್ರಿ.
ಇದು ಇದು ತೀರ್ಸಕ?
ಇದನ್ನ ತೀರ್ಸಾಕ ಮತ್ತೆ ಮಾಡ್ತೇವ್ರಿ. ಈಗ ನೀವು ಮನ್ನಾ ಮಾಡ್ತೀರಲ್ರಿ, ಮತ್ತೆ ಮತ್ತೆ ಮಾಡಿದ್ರಿ ಅಲ್ರಿ ಸಾಕ.
ಹಾಂ ಹಾಂ. ಅದು ಮನ್ಯಾಗ ಗೌರ್ಮೆಂಟ್ ಜಾಬ್ ಐತಂದ್ರಿ.
ಇಲ್ರಿ, ಯಾರು ಹೇಳಿದ್ರಿ?
ಗೌರ್ಮೆಂಟ್ ಜಾಬ್ ಇದ್ರೆ ಸಾಲ ಮನ್ನಾ ಆಗೋದಿಲ್ಲ, ಈಗ ಹೇಳ್ತೀನಿ ನಾನು.
ಏ ಯಾರಿಗಿಲ್ರಿ ಅಪ್ಪಣ್ಣವ್ರು, ಯಾರಿಗಿಲ್ರಿ ಗೌರ್ಮೆಂಟ್ ಜಾಬ್ ಮನ್ಯಾಗ. ನಮ್ಗೆ ಯಾರು
ಇಲ್ರಿ.
ಏ ಇಲ್ಲ
ಪಿ ಎಸ್ ಬಂದಿದ್ರಿ ನನಗೆ, ಕರ್ಕೊಲಿಲ್ರಿ ಅವ್ರೆ, ಕರ್ಕೊಲಿಲ್ರಿ ಅವ್ರೆ.
ಹಾಂ, ಕರ್ಕೊಳ್ಳಿಲ್ಲನ್ರಿ. ಭಾಳ ಚಲೋ ಮಾಡ್ರಿ ನೀವು.
ಇಲ್ರಿ ಗೌರ್ಮೆಂಟ್ ಜಾಬ್ ಇಲ್ರಿ ಮನ್ಯಾಗ. ಏ ಮುಟ್ಟಿ ಹೇಳ್ತೀನಿ ರೀ, ಯಾರ್ದು ಗೌರ್ಮೆಂಟ್ ಜಾಬ್ ಇಲ್ರಿ.
ಅದೇ ಜಾಬ್ ಇದ್ರೆ ಒಟ್ಟ ಮನ್ನಾ ಆಗೋದಿಲ್ಲ ರೀ. ಹಾಂ ಹಾಂ.
ಹ್ಞೂ
ಮತ್ತು ಮುಂದೆ ಫ್ಯೂಚರ್ದಾಗ ಏನು ಮಾಡೋಕೆ ಮಾಡ್ರಿ?
ಏ ಇದು ಲಾರಿ, ಇದೊಂದು ಲಾರಿ ಮಾರ್ಕೇಶಿಂದ
ಹಾಂ,
ಏನ
ಇಲ್ಲ, ಲಾರಿ ಮ್ಯಾಗ ಬದುಕ್ತಾರ್ರಿ.
ಇದು ಲಾರಿ ಸ್ವಂತ ಏನ್ರಿ?
ಸ್ವಂತ ರೀ ನಮ್ಮ ಮಾಮಂದ್ರಿ.
ಹಾಂ
ನಿಮ್ಮ ಅವ್ರ ಮಾಮರ್ದೈತೇನ್ರಿ?
ಅದು ಲೋನ್ ಮ್ಯಾಗ ಐತ್ರಿ. ಹಾಂ, ಇಪ್ಪತ್ತೆರಡು ಲಕ್ಷ ಲೋನ್ ಐತ್ರಿ. ಡೌನ್ ಪೇಮೆಂಟ್ ಕಟ್ಟಿ ತಂದೇವ್ರಿ.
ಹ್ಞೂ ಹ್ಞೂ. ಸ್ವಲ್ಪ ಆಫೀಸರ್ ಜೊತೆ ಮಾತಾಡ್ತೇನೆ ರೀ, ಒಂದು ಐದು ನಿಮಿಷ ಟೈಮ್ ಕೊಡ್ರಿ.
ಏ ಮಾತಾಡ್ರಿ ಮಾತಾಡ್ರಿ,
ಸರ್ ಒಕ್ಕತ್ತ ಹಿಡ್ಕೋತೀನಿ.
ಗೊತ್ತೀರಿ?
ಹಿಡ್ಕೋತಾರೆ ಕೊಡ್ರಿ, ನಮ್ಮ ಮಾಮ ಹಿಡ್ಕೋತಾರೆ. ಭಾಳ ಹೆಲ್ಪಿಂಗ್ ನೇಚರ್ ನಮ್ಮ ಮಾಮ. ನೀವೇ ಹೆಲ್ಪ್ ಮಾಡ್ಬೇಕು.
ಒಂದು ಎರಡು ನಿಮಿಷ ಮಾತಾಡ್ತೀನಿ.
ಗೌರ್ಮೆಂಟ್ ಸ್ಕೀಮ್, ಗೌರ್ಮೆಂಟ್ ಭಾಳ ಚಲೋ.
ಹಾಂ
ಮನಿಗೆ ಬಂದು ಸಾಲ ಮನ್ನಾ ಮಾಡ್ತಾರೆ, ಎಂಥ ಚಲೋ ಗೌರ್ಮೆಂಟ್ ನಮ್ದು. ಅಯ್ಯಪ್ಪ, ಮಾತಾಡಿ ಮಾತಾಡಿ ಪಾಟ್ರ ಮನ್ನಾ ಆಗ್ಬಿಡುತ್ತೆ. ಮತ್ತೆ ಇನ್ನೊಂದು ಎಂಟು ಒಂದು ಎಂಬತ್ತು ಲಕ್ಷ
ಅದ ಸಾಕು.
ಯಪ್ಪ ಚಾ ಚಾ.
ಆಫೀಸರ್ ಕೂಡ ಮಾತಾಡತಾನಂತ. ಎಲ್ಲ ಸಾಲ ನಮ್ಮ ಸಾಲ ಎಲ್ಲ ಮನ್ನಾ ಮಾಡ್ತಾನಂತ.
ಹಾಂ
ಯವ್ವ ನಂದು ಬುಧವಾರ ಸಂಘ ಐತೆ ಅಪ್ಪ, ಮೂವತ್ ಸಾವಿರ ಕೇಳವ್ರಿಗೆ.
ಮೂವತ್ತಾರು ಲಕ್ಷ ಮಾಡತ್ತಾನ. ಸುಮ್ಮನೆ ಮೊದಲ
ಹಲೋ ಕಾಕಾ, ಎಂತ ಬಿಕಾರಿ ಹರ್ಷಿ ಮಕ್ಕಳ ಮನೆ ಕೊಡಾಕತ್ತೇವ್ ಮರ ನಿನ್ನ ಮಗಳನ್ನ. ಅವ್ನ ಅವನು ತಿನ್ನಕ್ ಕೋಳಿಲ್ಲ ಇವ್ರಿಗೆ, ಹಾಸ್ಕೊ ಮಕ್ಕಳಕ್ ಹರಿದ ರಗಟ್ಟಿಟ್ಟಾರ ಮರ ಒಯ್ದು. ನಿನ್ನ ಮಗಳ ಇವ್ರು ಮನೆ ಕೊಟ್ಟೆ ಮನ್ ತಿನ್ಬೇಕಕ್ಕ ನಿಮ್ಮ ಅಣ್ಣ ಮನೆ ಬಿದ್ದ ಮನೆ ಹಂಗದಾರ ಇವ್ರು. ಏ ಮರ ಗೌರ್ಮೆಂಟ್ ಜಾಬ್ ಎಲ್ಲೋ ಮರ ಒಯ್ದು ಕೆಲಸ ಮಾಡಕ್ ಯಾವ್ದು ಕೆಲಸ ಇಲ್ಲ ಇವಕ್ಕ. ಗೌರ್ಮೆಂಟ್ ಕೆಲಸ ಏ ಮರ ಒಯ್ದು ಲಾರಿ ಹೊಡಿತಾನ, ಅದು ಬಾಡಿಗೆ ಲಾರಿ. ಎಂಬತ್ ಲಕ್ಷ ಸಾಲ ಐತಿ, ಎಂಬತ್ ಲಕ್ಷ ಕೊಡಬೇಡ. ಏ ಬಿಡ್ರಿ ಯಪ್ಪ, ಏ ಬಿಡ್ರಿ,
ಏನ್ ಮಾಡ್ತೀಯ? ಕಟ್ ಕಟ್ರಿ ಕಟ್ರಿ. ಏ ಮುಚ್ಚ ಬಾಯ್, ಬಾಯ್ ಮುಚ್ಚ ಮುಚ್ಚು.
ಕಪ್
ಮತ್ತ
ಸಾಲ ಮನ್ನಾ ಮಾಡ್ತೀನಿ ಬಿಡ್ರಿ ನಿಮ್ದು.
ಯಾವ ಸಾಲ ಮನ್ನಾ ಮಾಡ್ತೋ?
ಏ ಕಡ್ಯಾಕ ತೋರ್ಸ್ರು ಅಪ್ಪ,
ಏನ್ ಮನ್ನಾ ಮಾಡ್ತಿ? ಎಲ್ಲಿ ಎಲ್ಲಿ ಎಲ್ಲಿ?
ಎಲ್ಲಿ ಎಲ್ಲಿ
ಏ ಕಡ್ಯಾಕ ತೋರ್ಸ್ರು. ಏ ಅಲ್ಲಲ್ಲ ಮರ ಮ್ಯಾಗ ಅಲ್ಲಿ ಗಲ್ಲತಾಗ ದಾಡಿತಾಗ ಮ್ಯಾಗ ಮ್ಯಾಗ ಈಚೆ ಕಡೆ.
ಅಯ್ಯೋ ಅಯ್ಯೋ ಏ ಮುಚ್ಚ ಬಾಯ್, ಅಲ್ಲಿ ತುರ್ಸು ಇಲ್ಲಿ ತುರ್ಸು ಅಂತ ಹೇಳಿ.
ಫೋನ್ ಹೊಯ್ ಫೋನ್ ಹಚ್ಚ, ಹೊಯ್ ಹೊಯ್ ಹಚ್ಚ ಹೇಳು ಹೇಳು. ಸುಳ್ಳು ನಾ ಸುಳ್ಳು ಹೇಳಿ ಅಂತ ಹೇಳು. ನಾ ಇಲ್ಲ
ಏ ನಾವು ಜೀವನ ಹಾಳು ಮಾಡ್ದಾಗ ಬೇಡ ಬಿಡು.
ಏ ಜೀವನ
ಎಲ್ಲ ಓಕೆ ಆಗ್ಯದ ಕೊಡ್ತೀನಿ ಅಂತ ಹೇಳ್ಯಾರ ಅವ್ರು. ಹೆಣ್ಣು ಹೆಣ್ಣು ಸಿಗಲ್ಲ ಅದೇ ಹೇಳ್ತೀನಿ ನಾ, ತಲೆ ಕೆಡಿಸ್ಕೊಂಡ್ ನನಗ.
ಏ ಏ ಮೋಜ್ ಮಾಡ್ಬಿಡ್ರಿ, ಒಂದು ಹುಡುಗಿ ಜೀವನ ಹಾಳು ಮಾಡ್ಬಿಡ್ರಲ್ಲ.
ಯಾವ ಯಾರು ಇಲ್ಲ, ಯಾರು ಯಾರು ಮಾಡ್ದೆ ಯಾರು ಹಾಕದ ಆಕೆ ಜೀವ ಹೇಳೋರಿ.
ಹಾಂ ಚಂದ ಮಾತಾಡೇನ.
ಹಲೋ ಕಾಕ. ಹಾ ಹೇ ಕಾಕ.
ಇಲ್ಲ ಯಾಕಕ್ಕ ಆಗ ಹೇಳಿದ್ದೆ ಎಲ್ಲ ನಂಬಿಟ್ಟೆ ನೀ. ಏ ಮರ ಸುಳ್ಳು ಹೇಳಿದ್ ಮರ, ಕಾಮಿಡಿ ಮಾಡ್ದನ. ಹಾ ಒಂದ್ ಏ ಒಂದ್ ಎಕರೆ ಹೊಲ ಇಲ್ಲ, ಅದು ನೂರ್ ಎಕರೆ ಹೊಲ ಐತಿ, ಬಿದ್ದ ಮನಿ ಇಲ್ಲ. ಅವನ ಅವ್ನ್ ದೊಡ್ಡ ಬಿಲ್ಡಿಂಗ್ ಐತಿ. ಲಕ್ಷದಾಗ ಎಂತ ಹುಡುಗ ಸಿಗುದಿಲ್ಲ ಅಂತ. ಲಕ್ಷ ಯಾಕೆ ಮರ, ಕೋಟಿ ಕೋಟಿದಾಗ ಒಬ್ಬನೇ ಹುಡುಗವ. ಹ್ಮ್ ನಿಮ್ಮ ಮಗಳ ಕೊಟ್ಟೆ ಅಂತ ತಿಳ್ಕೊ, ನೀನು ಚಂದ ಇರ್ತಿ, ನಮ್ಮ ತಂಗಿನೂ ಚಂದ ಇರ್ತಾಳ, ನಾನು ಚಂದ ಇರ್ತೀನಿ, ಇವ್ರು ಇವರು ಚಂದ ಇರ್ತಾರ. ಹ್ಮ್ ಹಾಂ ಕೊಡ್ತಿಲ್ಲ ಇವ್ರಿಗೆ. ಹಾಂ ಹಾಂ ಹಾಂ
ನಾವು ಮೊದಲೇ ಹೆಣ್ಣು ಸಿಗಲ್ಲ ನೂರ ಒಂದು ಸುಳ್ಳು ಹೇಳಿ ಹಂಗೋ ಮ್ಯಾನೇಜ್ ಮಾಡಿರ್ತೇವೆ ಬಾಡಿಗೆ ತಂದು ಗಾಡಿ. ನೀ ಬಂದ್ ಕೇಸಿ ನೀ ನಮ್ಮನೆ ಹೇಳಿ ಕೇಸಿಂದ ಕ್ಯಾನ್ಸಲ್ ಮಾಡಿದ್ರೆ
ಹಂಗಲ್ಲ, ಜೀ ಹುಡುಗಿ ಜೀವನ ಹಾಳು ಮಾಡತ್ತೀರಿ ನೀವು
ನಾ ಏನು ಹಾಳು ಮಾಡ್ತೀನಿ? ಏನಕ್ಕೆ ಏನು ಕುತ್ತಿಗೆ ಮ್ಯಾಗ ಕುಂದಿರ್ತೀನಿ ಏನು?
ಚಾ ಕೊಡ್ತೀನಿ, ಕುಡಿತೇನೆ.
ಬ್ಯಾಡ ಬಿಡಿ, ಹಿಂಗೆ ಯಾಕೆ ಚಾ?
ಚಾ ತಂದೆ ಯಾವ್ದಿನ ಸುಮ್ಕಂದ್ರು.
ಆಕೆ ಹುಡುಗಿ ಏನು ಕುತ್ತಿಗೆ ಕುಂದ್ರೆ ದುಡ್ಡು ತಂದು ಹಾಕತ್ ನನಗೆ. ಸುಮ್ಮ ನೋಡಿ ಈಗ ಸ್ವಲ್ಪ ಟೈಮ್ ಸುಮ್ಮ ಮುಂದೆ ದುಡ್ದು ಆರಾಮ್ ನೋಡ್ಕೋತೀನ.
ಬಿದ್ದ ಮನ್ಯಾಗ.
ಏ ಬಿದ್ದ ಮನೆ ಈಗಿರ್ಬೋದು ಮುಂದೆ
ನಾ ಒಳ್ಳೆ ಜೀವನ ಮಾಡಕತ್ತಿಲ್ಲ, ನನ್ಗೆ ಗೊತ್ತಾಗಂಗಿಲ್ಲ ನನ್ನ ಜೀವನ ಮಾಡಿದ್ ನಿನಗ.
ನೀ ದೂರ ಅಂದ್ರೆ ಯಾವ ತಿವ್ ತಿವ್ ಮಾತಾಡ, ಸ್ವಲ್ಪ ದೂರ ಅಂದ್ರು
ಹಾ
ಎಲ್ಲ ಸರಿ ಹಾಕದ. ಏನು ಹೇಳ್ತೀನ, ಅಲ್ಲಿ ಹೋಗಿ ಅವ್ರಿಗೆ ವಾಪಸ್ ಹೇಳಲ್ಲ ಅಂತೇಳಿ ನಿಮ್ಮವ್ರ ರಾಣಿ ಮಾಡು ಮಾಡು ನಿಮ್ಮ ಮಾಡು ಇಡು, ನಿಮ್ಮವ್ರ ರಾಣಿ ಮಾಡು.
ಮಾಡ
ನಾ ಇದು ವಿಷಯ ಹೇಳಂಗಿಲ್ಲ ಅಂತೇಳಿ ಇದ್ದಿದ್ದು ಹೇಳು.
ಹೇಳ್ಬಿಟ್ರು ಮರ.
ಮಾಡು ಮಾಡು ಆಣಿ ಮಾಡು
ಮಾಡು ಒಬ್ಬ ಮಾಡ.
ಮಾಡು, ಕೆಂಪ ಸಣ್ಣವನ ಮಾಡ.
ಆಣಿ ಮಾಡು. ಹಾಂ, ನಿಮ್ಮವ್ರ ರಾಣಿಗೂ ಹೇಳಬಾರ್ದು ನೀ.
ಹಾ
ಆ ನಿಮ್ಮವ್ರ ರಾಣಿ ಮಾಡಿ ಏನು ಹೇಳ್ತೀನಿ?
ನಿಮ್ಮ ಮೋಸ ಆಯ್ತಾ ಹೇಳ್ತೀನ.
ಹಾಂ, ನಿಮ್ಮ ಅಪ್ಪರಾಣಿ ಹೇಳಬಾರ್ದು ನೀ.
ನಿಮ್ಮ ರಾಣಿಗೂ ಮಾಡಲ್ಲ, ಮತ್ತೆ ಹೇಳಂಗಿಲ್ಲ.
ನಂದ್ಯಾಕ? ಹ್ಞೂ ಹೇಳಬಾರ್ದು.
ನಿಮ್ಮ ನಿಮ್ಮ ಮನೆಗೆ ಹೇಳಲ್ಲ, ನಿಮ್ಮ ಅಕ್ಕ ನಾನಿಗೆ, ನೀನ್ ನಾನಿಗೆ, ನಿಮ್ಮ ಮಾವ ನಾನಿಗೆ,
ಏನು ಹೇಳ್ತೀನ
ಏಯ್
ಏಯ್
ಎಲ್ಲ ನಾನಿಗೆ ಹೇಳೋದಿಲ್ಲ, ಬಿಟ್ಬಿಡ್ರಣ.
ಅಟ್ಟೆ ಏನು ಒಂದೇ ಹೇಳಿ ಗೊತ್ತಾಗ್ಬೇಕು ನಿನ್ನ. ಆರಾಮ್ ಹೋಗ್ಬರ್ರಿ.
ನಮಸ್ಕಾರ ಸರ.
ಬಂದ್ಬಿಟ್ಟನ್ನ ಎಲ್ಲೋ ಎಷ್ಟು ದಿನ ಸೇರಿ ಮೊದ್ಲ ಡ್ರೈವರ್ಗೆ ಹೆಣ್ಣು ಕೊಡಲ್ಲ.
ನೀ ನಮಗಾರ ಗೊತ್ತಾಗತ್ತಿಲ್ಲ ಯಾರು ಏನಂತ ಹೇಳಿ.
ಸಾಲ ಮನ್ನಾ ಮಾಡ್ತಿರ್ಬೋದು, ಹೇಳ್ತಿಲ್ಲ ಬೇ.
ಏ ನಿಮ್ಮ ಅವನ ಬೆಂಕಿ ಹಚ್ಚಲಿ. ಹ್ಞೂ ನನಗೆ ಸಾಲ ಮಾಡ್ತೀರಿ ಇಬ್ಬರು ಕುಂತ್ಕೊಂಡ ಇದೆಲ್ಲ
ಅಲ್ಲ, ಫಸ್ಟಿಗೆ ಬಂದು ಏನ ನಿಮ್ಮ ಸಾಲ ಎಷ್ಟೈತೆ ಹೇಳಿ ಎಲ್ಲ ಮನ್ನಾ ಮಾಡ್ತೀನಿ ಅಂದ್ಬಿಟ್ಟ. ನಾವು ಖುಷಿ ಮಾಡ್ತೀವಿ ಒಂದು ಎಮ್ಮ.
ಟಾಕಲ್ ಆದ್ರೆ ಇಬ್ರು ಹಳೆಯ ಮಾವ. ನಾಚಿಗೇಡಿ ಜನ್ಮ ಐತೋ ಯಪ್ಪ ನಿಮ್ದು. ಹ್ಞೂ ನಂಗೆ ಸಾಲ ಮಾಡ್ತೀರ ಹಳೆಯ ಮಾವ.
ಏಯ್ ಇದು ಸಾಲ ಕಾಣ ಯಾರು?
ಯಾರ?
ನೀವೇ ಇಬ್ರು.
ಅಯ್ಯೋ ಅಯ್ಯೋ ನೀ ಏನ್ ತಿನ್ನಂಗ ಇಲ್ಲ ಹೊಟ್ಟಿಗೆ, ಪಾಪ ತಿಲ್ಲಾರ ಹಿಂಗ ಆಗಿರಿ.
ನಾನು ಒಂದು ಹೊಟ್ಟಿ, ನೀವು ಯಾರು ಹೊಟ್ಟಿ?
ಅಪ್ಪ ನಮ್ ಯಾಡ್ ಹೊಟ್ಟಿ ಇದ್ದಾಟ ನಿಂದ ಒಂದು ಹೊಟ್ಟೆ ಐತಿ.
ಏಟ್
ಹಾ ಐತಿ.
ಹಾ.
ನಿಂದೆ ಹದಿನೆಂಟು ಲಕ್ಷ ಸಾಲ ಮಾಡ್ಯಲ್ಲ ನೀನು, ನಿಂದೆ ಹೇಳತಿ. ನಂದು ಮೂವತ್ತಾರು ಬಿಡು, ನಾ ಹೆಂಗಾರ ಕೊಡ್ತೀನ. ನಂದು ಹದಿನೆಂಟು ಲಕ್ಷ ಸಾಲ ಮಾಡ್ಯಾನ
ಮತ್ತೆ ಹೋಗ್ರೆ ಹೋಗ್ಕೊಳಕತ್ತಾರ ಫೋನ್ ಅವರು ಕಸ್ಟಮರ್.
ಅವ. ಕ್ಲೀನರ್ ನಾ ಬಂದಿಲ್ಲ ನೋಡವ, ಎಲ್ಲಿದ್ದವ? ಏ ಫೋನ್ ಹಚ್ತಂತೇಳಿ
ನೀನೇ ಒಬ್ಬ ದಂಡದಿ ಮಾರ್ಯ, ನಿನಗೇ ಹಾಕುದಾಗಲ್ಲ ನಮಗ. ಮತ್ತೆ ನಾವು ಪಗಾರ ಕೊಡ್ಬೇಕೇನೆ? ಬಂದ್ ನೋಡು.
ಫೋನ್ ಹಾಕತ್ತಾಯ್ತು ಇಲ್ಲೇ ಅದಿಲ್ಲ.
ಬಾರ ಅಲ್ಲೇ ಹೋಗ್ಬೇಕನ್ನ ಹೇಳ್ತಿಲ್ಲ ನಾ.
ಹತ್ತ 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 ಹತ್ತ
ಅಣ್ಣ ಇವತ್ತೊಂದು ದಿವಸ ನಾ ಹೊಡಿತೀನಿ, ನಾ ಹೊಡಿತೀನಿ ಇಲ್ಲ ಇವತ್ತೊಂದು ದಿನ ನಾ ಹೊಡಿತೀನಿ.
ಬ್ಯಾಡ ಮರ, ಬ್ಯಾಡ ಬೇಡ, ಮತ್ತೆ ಹೊಡ್ಯಾತ್ ಬಾ.
ಇಲ್ಲ ಇಲ್ಲ ಇವತ್ತೊಂದಿನ ಇವತ್ತೊಂದಿನ ಏನಿಲ್ಲ ರೀ ಮಲಕ್ ಏನಾಗಲ್ಲ,
ಆ ನೋಡೇ, ಇಬ್ರು ಕೂಡ ಏನ್ ಮಾಡ್ಬೇಕು ಮಾಡ್ರಿ ಗಾಡಿ ಇದನ್ನ
ಸರಿ ಹೊಡಿ, ಆಯ್ತು ಹೊಡಿ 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 ಹೊಡ್ಲೆ ಹೊಡಿತಾನ ಹೊಡಿತಾನ ಕಲ್ಸಿ ನಮಗ.
ಇವತ್ತೊಂದು ನಾ ಹೊಡಿತೀನಿ.
ನೋಡ್ರೆ ಪಕ್ಕ ಹೊಡ್ತಾನೆ ಗಾಡಿ.
ಏ ಹೊಡಿತಾನ ಏ ನೀನು.
ಅಯ್ಯ, ನಿಮ್ಮ ಹೆಸರು?
ನನ್ನ ಹೆಸರು ತೊಗೊಂಡು ಏನು ಮಾಡ್ತಿ?
ಕೇಳಿದಾರೆ ಸುಮ್ಮ ಸುಮ್ಮ ಅಣ್ಣ, ನಿಮ್ಮ ನಂಬರ್ ಐತೆ.
ಮನ್ಯಾಗ ಕಟ್ ಹಾಕ್ಸೋತನ. ಕೇಳ ಕೇಳ ತುಂಬ.
ಎದ್ರ ನಂಬರ್? ಚಪ್ಪಲ್ ನಂಬರ್ ಕೊಡ್ಲೇನು?
ಹ್ಞೂ, ಚಪ್ಪಲ್ ನಂಬರ್ ಬೇಡ, ಫೋನ್ ನಂಬರ್ ಬೇಕು ರೀ.
ಫೋನ್ ನಂಬರ್ ಎದಕ್ ಬೇಕು ನಿನಗೆ? ಅಲ್ಲ, ನಿಮ್ಮ ಮನ್ಯಾಗ ಅಕ್ಕ ತಂಗ್ಯಾರ್ದಿಲ್ಲ?
ಆಯ್ತು.
ಇಲ್ಲಿ ಬಂದ್ ರೋಡಿಗೆ ಹೆಣ್ಮಕ್ಳು ಕಡ್ಸೋದ್ ಕೂತ್ರ ಆತನ?
ಅಬ್ಬೋ ಅಬ್ಬೋ ಅಬ್ಬೋ, ಹಾಂ, ದೊಡ್ಡದೈತೆ ನೋಡು, ಬೇಗ ಅದಾಳ. ಓ,
ವಾ, ಬಸ್ ಒಂದ್ ಲೇಟ್ ಆಗೈತಿ, ಟೈಮ್ ಒಂದ್ ಭಾಳ ಆಗೈತಿ.
ಡ್ರಾಪ್ ಮಾಡ್ತೀನಿ ಬಾ.
ಈಗ ಬಾಯಿ ಮತ್ಲೆ ಇನ್ನೊಂದ್ಸರಿ ಏನ್ರ ಮಾತಾಡೋಣ, ಕಾಲನ್ ಚಪ್ಪಲ್ ಕೈಗೆ ಬರ್ತಾವ ಮತ್ತ.
ಅಬ್ಬಾ ಅಬ್ಬೋ, ಚಪ್ಪಲಿ ಎಲ್ಲ ಬೂಟ್ ಅದಾವು.
ಅವ ಬೂಟ್ಲೆ ಇಡ್ತೀನಿ ಈಗ.
ನಿನ್ ಕೈಯಾಗ ನಿನ್ ಕಾಲಾಗ ಬಿಟ್ಟದ ಕೇಳ.
ಏ, ನಮ್ಮ ಉಯ್ಯೋದಪ್ಪ ಪ್ಯಾರೇನ.
ಹ್ಮ್, ಕೆಲಸ ಇಲ್ಲ ಬಗ್ಸಿಲ್ಲ, ಬಂದ್ ಇಲ್ಲಿ ಕೂತಿರ್ತಾವ.
ಅಬ್ಬಾ,
ದೊಡ್ಡ ಇವ್ರ ಅಪ್ಪ ಅಂಬಾನಿ ನಮ್ಗೆ ಕೆಲಸ ಕೊಡ್ತಾನೆ.
ನಿಮ್ಮಪ್ಪ ಬಂದಿದ್ರೆ ಇಲ್ಯಾಕೆ ಬಂದು ಕುಂಡಿರ್ತೀವಿ ಹೆಣ್ಮಕ್ಳು ಕಡ್ಸ್ಕೊತ?
ಚು
ಥೂ,
ಉಯ್ ಜೈ ರಾ ಬಾಸುಮ ನಿಗಡ
ನಾಯಿಗಳು ಗೊತ್ತೆ ಬರೀ ಬಗಳ್ಕೊತ ಕೂತಿರ್ತಾವ ಹೆಣ್ಮಕ್ಳು ಕಂಡಾರ ಇಲ್ಲಿ. ಕಾಕಾರಿ, ದಿನ ಇಲ್ಲಿ ಬರ್ತೀನಿ ರೀ, ದಿನ ಇವ್ರು ಕಾಡ್ಸ್ಕೊತ ನಿಂದಿರ್ತಾರ. ಒಂದ್ ಸ್ವಲ್ಪ ಏನ್ರ ಹೇಳ್ರಿ ಅವ್ರಿಗೆ.
ದೊಡ್ಡ ಸಿಟಿಗಾರ ಹುಡುಗಿ ಏ ಲೇ ಟ್ಯಾಟೋ ಹಾಕಳಲ್ಲ ಮೈ ತುಂಬ.
ಓ ಇಲ್ಲ ಕೇಳ ಇಲ್ಲಿ.
ಕೈ ಮ್ಯಾಗ ಅಟ್ಟೆ ಹಾಕಳ.
ನಿನ್ ರೊಕ್ಕ ನಿಮ್ಮ ಅಪ್ಪ ಕೊಟ್ರ ಟ್ಯಾಟೋಕ್ಸ್ಕೊಳಕ್?
ನಮ್ಮಪ್ಪ ಕೊಟ್ರೆ ಹಾಕ್ಸೋತದ ಏನ?
ಹೇ
ನಮ್ಮ ಅಪ್ಪ ಯಾಕೆ ನಾ ಕೊಡ್ತೀನಿ ಬಾಲ.
ಹೌದು, ಕೆಲಸ ಇಲ್ಲ.
ನನ್ನ ಚಿತ್ರ ತಗಸ ಅಲ್ಲಿ.
ಅಣಿವೆ ಒಂದು ಹಾಕ್ಸು ಇಲ್ಲಿ.
ಅದ್ ನನ್ನ ಇಷ್ಟ, ನೀ ಏನ್
ಅಣ್ಣ, ನಾ ರೊಕ್ಕ ಕೊಡ್.
ಅಣಿವೆ ಹಾಕ್ಸು ಇಲ್ಲಿ.
ಹೇಳ್ತಿ?
ಅಣಿವೆ ಮೂಗಿನ ಹಾಕ್ಸು, ಮೂಗಿನ ಮ್ಯಾಗ. ಹ್ಞೂ, ನಿನ್ನ ಮೂಗು ಎಷ್ಟು ಚಂದ ಅದ ಹಾಕ್ಸು.
ಇಲ್ಲ ಅಣ್ಣ, ಅಂದ್ರ
ಕೈ ಮುರ್ಕೋತು ಆಕಿನ ಮುರ್ಕೋದು ಹಾಕಳ ಆ ಕಡೆಗ.
ಹೆಂಗ್ ಸಾಗಿದ್ದೀನಿ ಹಿಂಗ್ ಮುರಿತಿ ವಾಪಸ್.
ನೀ ಗಂಡಸ್ ಹಾಕೋದಿತ್ತು ಅಣ್ಣ ಗಣಮಾರಿ ಅಂತ ಮೂವತ್ತು ನೋಡಿ ಹೇಗೆ.
ಯಾ ಕಡೆ ನಿಂದ ನೋಡು. ತೂ, ಇದ್ರ ಜೊತೆ ಕೂತ್ರೆ ಇಲ್ಲೇ ಕುಂಡ್ರಬೇಕಾಗ್ತದ, ಬಸ್ ಬರ್ಲಾಗ.
ನಿಂದು ನಮ್ ದುಡಿ ಹಾಕುದ್ರ ಅಂದ್ರೆ ನಿನಗೆ.
ನಮ್ ಜೊತೆ ಕುಂದ್ರ ಅಂದ್ರ ಯಾರು ನೀವು?
ಹ್ಮ್, ಬಂದ್ ಕೂತಾಗ ತಾನೇ ಏನ್ ನೋಡ್ತಿ ಮತ್ತ?
ಅಣ್ಣ ಅಣ್ಣ, ಇಲ್ಲೇ ಎರಡು ಕಿಲೋಮೀಟ್ರ್ ನಮ್ಮ ಸಾಲ ಐತಿ, ಸ್ವಲ್ಪ ಡ್ರಾಪ್ ಮಾಡ್ರಲ್ಲ. ಯಾವ ಬಸ್ ಬರಲ್ಲ ಅವ್ರು, ಎಷ್ಟೊತ್ತನ ಆತು ವೇಟ್ ಮಾಡತ್ತೀನಿ.
ಲಾರಿ ಸೇಫ್ ರೇ, ಮೊದಲೇ ಲಾರಿ ಅಂದ್ರೆ ಅನ್ಸ್ತಾರ ಮಂದಿ, ಅದಕ್ಕೆ ಹೇಳ್ತೀನಿ.
ಇಲ್ಲ ಕಳ್ರಿ, ಒಂದು ಸ್ವಲ್ಪ ನಂಗೆ ಭಾಳ ಅರ್ಜೆಂಟ್ ಐತಿ ಅದಕ್ಕೆ ರೀ.
ಇಲ್ಲಿ ಕುಂದ್ರಲ್ರಿ, ಯಾಕೆ ಬರ್ತಾರೆ ಬಸ್ಗಳು?
ಇಲ್ರಿ, ಬಸ್ ಬರಂಗಿಲ್ಲ ರೀ, ಅದಕ್ಕೆ ರೀ ಲೇಟ್ ಆಗೈತ್ರಿ, ಅದಕ್ಕೆ ಸಲುವಾಗಿ ರೀ.
ಅಣ್ಣ ಹಬ್ಸು, ಅಣ್ಣ ಹಬ್ಸು, ಹೆಣ್ಮಕ್ಳು ಸೇಫ್ಟಿ ಕೊಡ್ಬೇಕು. ಹೆಂಗೆ ಎತ್ತೀನಿ ಜರ ಹಬ್ಸ್ಕೋ.
ಸರಿ ಆತ್ರಿ.
ನೋಡಿ, ರೈಟ್ ರೈಟ್.
ಆ ಬೈಕ್ ಬಾಡಿಗೆ ದೊಡ್ಡ ಲಾರಿನೇ ಬೇಕು ನಡಿಯ.
ಬೈಕ್ ಬೇಕಾಯ್ತು, ಲಾರಿ ಬೇಕಾಯ್ತು,
ಅದು ದೊಡ್ಡ ಲಾರಿ. ಯಾಕ್ರಿ ಮತ್ತೆ ಯಾವ ಗಾಡಿ ಸಿಗ್ಲಿಲ್ಲ ನಮ್ಮ ಗಾಡಿಗೆ ಹಬ್ಬಿದ್ರಲ್ಲ?
ಈ ಅಣ್ಣಾರ್ ಪರಿಚಯದವ್ರಿ, ಅದಕ್ಕೆ ಬಂದಿರಿ. ನಮ್ಮ ಊರಣ್ಣವ್ರಿ ಅವ್ರು.
ಹೌದ್ರಿ, ಆಯ್ತು.
ಅಣ್ಣ ನಾಳೆ ಬಂದೆ ಅಂದ್ರ ಅಲ್ಲಿ ಹೇಳ, ಸ್ವಲ್ಪ ಹುಡುಗರು ಭಾಳ ಕಾಡಿಸ್ತಾರ ನಂಗೆ ದಿನ.
ಕಂಪ್ಲೇಂಟ್ ಕೊಡು ಹೋಗಿ, ಪೊಲೀಸರು ಅದಾರ, ಇದೇ ಕೆಲಸ ಮಾಡ್ತಾರ ಅವ್ರು. ನಮ್ದು ಲಾರಿ ಹೊಡಿ ಡ್ರೈವರ್ ಇದನ್ನ.
ಇಲ್ಲಣ್ಣ ಇಲ್ಲಣ್ಣ, ಮತ್ ನೀ ಪೊಲೀಸ್ರ ಮತ್ ಸುಮ್ಮನೆ ಹೆಣ್ಮಕ್ಳು ಅಕ್ಕೆವ ಟೇಷನ್ ತಕ ಹೋಗುದ್ ಬೇಡ ಅದಕ್ಕೆ.
ಮನ್ಯಾಗ ಯಾರಿಗಾರ ದೊಡ್ಡವ್ರಿಗೆ ಹೇಳವ, ನಾವ್ ಏನ್ ನಮ್ಮ ನಮ್ಮವ ನೂರ ಎಂಟು ಇರ್ತಾವ, ನಮ್ದ ಹರಿದ್ ಹನ್ನೆರಡು ಆಗ್ಯಾವ.
ಅಣ್ಣ ನೀ ಇರ್ಲಿ ಹೇಳ, ನಾ ಒಂದ್ ತಂಗಿ ತಿಳ್ಕೊಂಡು ಏನ್ರ ಹೆಲ್ಪ್ ಮಾಡ್ಲಾ ಅಣ್ಣ?
ಆಯ್ ಹೊಡೆದಾಡ್ಲ ಅವ್ರು ಕೂಡ ಹೋಗಿ.
ಇಲ್ಲ ನಾ ಒಂದ್ ಸ್ವಲ್ಪ ಬುದ್ಧಿ ಮಾತು ಹೇಳ,
ಮೊದ್ಲೇ ಊರಿಗೆ ಮಿಕ್ಕಿದ ಮಕ್ಳು ಇರ್ತಾವು, ಊರ ಊರ್ ಉಡಾಳ್ರೆ ಸೇರಿರ್ತಾವ ಎಲ್ಲ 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 ಬಿಟ್ಟೆ ನಿಂತಿರ್ತಾರ.
ಸ್ವಲ್ಪ ಬುದ್ಧಿ ಮಾತು ಹೇಳಣ್ಣ.
ಅವ್ರು ಕೂಡ ಏನ್ ಜಗಳ ಆಡ್ದು ಹೊಲಸ ಮ್ಯಾಗ ಕಲ್ಲು ಹೋಗೋದು, ಮೈ ತುಂಬ ತಿಳ್ಸ್ಕೊಂಡ್ದಾಗ. ಪೊಲೀಸ್ ಕಂಪ್ಲೇಂಟ್ ಕೊಡು, ಇಲ್ಲಿ ಮನ್ಯಾಗ ಯಾರಿಗಾರ ಹೇಳು, ಇಲ್ಲ ಸಾಲಿ ಬಿಟ್ಬಿಡು.
ಅಣ್ಣ ಸಾಲಿ ಹೆಂಗ್ ಬಿಡ್ಲ ಅಣ್ಣ? ಸಾಲಿ ಕಲ್ತ್ ನಾನು ನೌಕರಿ ಹಿಡಿಬೇಕು ಅನ್ಕೊಂಡಿನ ಅಣ್ಣ.
ಏನ್ ಸಾಲಿ ಕಲ್ತ್ ನಾವು ಕಲ್ತೇವಲ್ಲ ನೌಕರಿ ಕಲ್ತ್ ಲಾರಿ ಹೊಡ್ಯಾತಿಲ್ಲ.
ಅಣ್ಣ ಹೇಳಣ್ಣ ಪ್ಲೀಸ್,
ಯಾವ್ದು ಚಲೋ ಗೌರ್ಮೆಂಟ್ ನೌಕರಿ ಇದ್ದ ಮದುವೆ ಆಗ್ಬಿಡು, ಏನಾಗದೈತಿ.
ಅಣ್ಣ ಪ್ಲೀಸ್ ಹೇಳಣ್ಣ.
ಹಾ ಮಾತಾಡ್ತಿದ್ದ ನಂಗೆ ಸ್ವಲ್ಪ ನಮ್ಮ ನಮ್ಮೂರ ಪೊಲೀಸ್ ಪರಿಚಯ ಅದಾರ, ಅವ್ರಿಗೆ ಕುಂದ್ರಸ್ಕೊಡಂಗಿಲ್ಲ ಅಣ್ಣ.
ಹಾಂ ಹಾಂ ಅಣ್ಣ ಆಯ್ತಣ್ಣ, thanks ಅಣ್ಣ.
ಮತ್ ನಾ ವಾಡ ವಾಡದ ಕೇಸ್ ಕೇಸ್ ಗೀಸ ಎಲ್ಲಿವ ಮೊದ್ಲೇ
ನಮ್ಮ ಕಾಲೇಜ್ ಬಂತಣ್ಣ.
ಬಂತ ಎಲ್ಲಿ ಸೈಡ್ ಹಾಕೋ
ಹಾಂ ಸ್ವಲ್ಪ ಬ್ಯಾಗ್ ಕೊಡಣ್ಣ.
ಹೇಳ್ತೀನಮ್ಮ, ಮಾತಾಡ್ತೀನಳ ನಾ ಹೇಳ್ತೀನಿ, ಅವ್ರು ಕುಂದ್ರಾಕ್ ಕೊಡಂಗಿಲ್ಲ ಅಲ್ಲಿ.
ಹಾಂ ಸ್ವಲ್ಪ ಹೇಳ್ರಿ ಅಣ್ಣ.
ಏ ಇಲ್ಯಾಕೆ ನಿಂದ್ರಿಸಿದಲ್ಲ?
ಅಣ್ಣ ಡ್ರಾಪ್ ತಗೋಣ, ಅವಸೋಣ ಒಳಗೆ ಅಪ್ಸ ಅಪ್ಸೋಣ. ಇಲ್ಲ ನಾ ಅಪ್ಸು ಅಪ್ಸು ಇರ್ಲಿ.
ಏ ಮಮ್ಮ, ಅಲ್ಲಿ ತಕ ಬರ್ತೀನಿ, ಡ್ರಾಪ್ ಕೊಡ್ಲಾ?
ಎಲ್ಲಿ ತನ ಬರಕ್ಕೆ?
ಅಲ್ಲಿ ಮುಂದ್ ಪೂಲ್ ತಕ.
ಯಾವ ಫೂಲ?
ಮುಂದ್ ಬರ್ತಲ್ಲ ಪೂಲ.
ನಿಂದೇ ಫೂಲ್ ಇದ್ದಂಗ ಐತಲ್ಲ,
ಹಾ ಕೊಡು ಮಮ್ಮ, ಹಂಗ್ಯಾಕ್ ಮಾಡ್ತಿ? ಡ್ರಾಪ್ ಕೊಡ್ಲಾ? ಅದ್ ಅದು ನಮ್ಮ ಅಮ್ಮ ಅಬ್ಸ್ಕೊಂಡ ಊರಿಗೆ ಬಿಡ್ತೀನಿ ಅಂತ ಕೇಸಿ ಇಲ್ಲೇ ಬಿಟ್ಟು ಹೋದ.
ಇಲ್ಯಾಕೆ ನಿಂತೀನಿ?
ಅಣ್ಣ ಅಪ್ಸು ಅಪ್ಸು. ಏ ಅಣ್ಣ ಏನ್ ಮಾಡತ್ತಿ? ಏ ಹೇಳ,
ಮಮ್ಮ ಅದು ಮಮ್ಮ
ಏ ಹೇಳ ಹೇಳ ಹೇಳ. ಏ
ಸಾರಿ ಮಮ್ಮ, ಅದು ಕಾಲ್ ಸ್ಲಿಪ್,
ಯಾಕಣ್ಣ ನೀನು ಏನು?
ಏ ಮೈ ಮ್ಯಾಗ ಬಿದ್ದೆ ಬಿಟ್ಲಲ್ಲ.
ಅದು ಕಾಲ್ ಸ್ಲಿಪ್.
ಕುಂದ್ರಿ ಇಲ್ಲಿ, ಕುಂದ್ರಿ ಕುಂದ್ರಿ ಅಲ್ಲಿ ಕುಂದ್ರಿ.
ಅಣ್ಣ ನಾ ಗಾಡಿ ಹೊಡೆಯಲ್ಲ, ನಿದ್ದೆ ಬರತ್ತ ನನಗೆ, ಸುಸ್ತಾಯ್ತು.
ಯಾಕ?
ಯಾಕೆ ನಾ ಆಗಲ್ಲ, ನಾ ಗಾಡಿ ಹೊಡೆಯಲ್ಲ. ನೀನು ಹೊಡಿಬಾ.
ಏ ಅಗ ಹೊಡೆ ಅಲ್ಲ ಹೊಡೆ.
ಇಲ್ಲ ನೀನೇ ಹೊಡಿಬಾ ಗಾಡಿ, ನೀನೇ ಹೊಡಿಬಾ ಗಾಡಿ, ನಾನು ಸುಸ್ತಾಗತ್ತೆ ನಂಗೆ. ನೀನೇ ಹೊಡಿಬಾ ಗಾಡಿ, ನಾನು ಆಗಲ್ಲ.
ಏ ಹೊಡಿ ಅಲ್ಲೇ ಕುಂದ್ರ ಅಲ್ಲಿ.
ಇಲ್ಲ ನೀನೇ ಹೊಡಿಬಾ, ಆಗಲ್ಲ. ಆಯ್ತು ಕುಂದಿರ್ತೀನಿ. ಎಲ್ಲಿ ನಾ ಸುಸ್ತು ಆಗ್ತದೆ, ನೀ ಹೊಡಿ ಗಾಡಿ.
ಯಾವ್ರ?
ಇಲ್ಲಿ ಜನಾಪುರ.
ಇಲ್ಲೇ ಚೆನ್ನಪ್ಪ.
ಹ್ಮ್ ಮಾಲ್ ಹಾಕೊಂಡು ಹೊಂಟೇವಿ, ಉಳ್ಳಾಗಡ್ಡಿ ಮಾಲ ಬೆಳಗಾವಿ ಹೊಂಟಿದ್ದೇವಿ.
ಮತ್ತೆ ಈ ಕಡೆ ಹೋಗಿದ್ದೆ ಯಾಮಲ್ಲ? ಹೌದಾ?
ಅದೇ ಏನ್ ಮಾಡತ್ತಿರ ಅಲ್ಲೇ? ಲಾರಿ ಐತಿದ.
ಇಲ್ಲ ಸುಮ್ಮ ಅದು ಏನೋ ಆಗಿತ್ತ ನೋಡಾತಿ.
ಏನ್ ಸುಮ್ಮದ ಅಟ್ಯಾಚ್. ಏ ಬಾ ನೀ, ಏ ನಡಿ, ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ, ಏ ಹೊಡಿ ಗಾಡಿ ಹೊಡಿ.
ಇಲ್ಲ ಅಣ್ಣ, ಆಕಿನ ಅಲ್ಲಿ ತನ ಬಿಡೋ ಮೋಣ.
ಸಕಾಸ.
ಏ ಮುಂದ್ ಗಾಡಿ ಹೊಡಿ ಲೇ ಕರಿ ಮಾರವನೇ.
ನಿಮ್ದು ಯಾವ್ರಿ?
ನಮ್ದು ಅದೇ ಅವ್ರಿ, ಸುಮ್ ಕುಂದ್ರಬೇಕಿಲ್ರಿ.
ಸುಮ್ಮನೆ ಗೊತ್ತಿದೆ ರೀ. ನಿಮ್ದು ಯಾವ್ರಿ?
ನಮ್ದು ಇದೇ ಅವ್ರಿ.
ಇದೇ ಇದೇ ಊರಂದ್ರೆ ಯಾವ್ರಿ?
ಏ ನಾವ್ ಆ ಥರ ಎಲ್ಲ ಸುಮ್ಮಿರಿ
ನಾವ್ ಆತರಣ ನಾವ್ ಆತರ ಅಲ್ರಿ.
ಸುಮ್ಮನೆ. ಪಾಪ ಕರ್ಗದನು ನೋಡಿಲ್ಲ, ಏನ್ ನೋಡಿಲ್ಲ, ಬೆನ್ನೆ ಹತ್ತಿರಲ್ಲ. ಎಲ್ಲ ಬೇಕು ಹೇಳ್ರಿ.
ಬ್ರಿಡ್ಜ್
ಯಾವ ಬ್ರಿಡ್ಜ್ ರೀ?
ಮತ್ತೆ ಬ್ರಿಡ್ಜ್
ಬ್ರಿಡ್ಜ್ ರೀ ಬರ್ತಾರ ಬರ್ರಿ.
ಆದ್ರೆ ನೀವು ನೋಡಿ ಚಂದ ಅದೀರಿ.
ಹಾ ಆಯ್ತು, ತೆಗೀರಿ ಕೈಯ.
ನಮ್ ತಂಗಿ ನನಗತೆ ಇಲ್ಲ. ಆಕಿ ನೋಡಕ್ ಹ್ಯಾಂಡ್ಸಮ್ ಸ್ಮಾರ್ಟ್ ಕ್ಯೂಟ್ ಅದಾಳ. ಏನಿಲ್ಲ, ಮಕ್ಕಳಾಗ ಐದು ವರ್ಷ ಆಯ್ತು ಮದ್ವಿನೇ ಆಗಿಲ್ಲ.
ಹಾ
ಮಕ್ಕಳಾಗ ಐದು ವರ್ಷ ಆಯ್ತು ಮದ್ವಿನೇ ಆಗಿಲ್ಲ, ಅದಕ್ಕೆ ನೀ ಆಗಲ್ಲ. ಏ ನೋಡಕ್ ಚಂದ ಆಕಿ.
ಬತ್ತನ್ರಿ ನಿಮ್ ಸ್ಟಾಪ್?
ಏನು ಇಲ್ಲ ಇಲ್ಲ, ನೀ ಕೆಲಸ ಮಾಡೋದು ಬೇಡ, ಆಕಿ ದುಡ್ಡು ಸಾಕ್ತಾ ನಿನಗ.
ಹಾ
ನೀ ಮನ್ಯಾಗ ಬರೇ ತಿಂದು ಮಲ್ಕೋ ನೋಡು.
ಬ್ಯಾಡ ಬ್ಯಾಡ್ರಿ, ಸ್ಟಾಪ್ ಬರ್ತಾನ. ಏ ಬ ಏ
ಅದು ಬಿಡು, ನನ್ ತಂಗಿ ಇನ್ನೋಬೇಕಾದ ಆಕಿ ನನ್ನ ಮದ್ವೆ ಆಕಿಲ್ಲ.
ಆಕೆ ಯಾರು?
ಓ ಸಾರಿ, ಆಕಿ ನನ್ನ ತಂಗಿನೇ, ಮೂರನೇ ತಂಗಿ.
ಹಾ
ಆಕಿ ನನ್ನ ಮದ್ವೆ ಆಕಿಲ್ಲ. ಮತ್ತ
ಆಕೆ ಏನ್ ಮಾಡ್ತಾವ?
ಆಕಿ ವಿಮಾನದ ಕೆಲಸ ಮಾಡ್ತಾಳ.
ವಿಮಾನದಾಗ ಏನ್ ಕೆಲ್ಸ?
ವಿಮಾನದಾಗ ಮಂದಿಗೆ ಉಣ್ಸುದು ಕುಡ್ಸುದು ಮಲಗ್ಸುದು ಮಾಡ್ತಾಳ.
ಏನ್ ವಿಮಾನದಾಗ ಏನ್ ಆಶಿಸ?
ನಂಗೆ ಗೊತ್ತಾಗಲ್ಲ ಅದು, ನಾ ಸಾಲಿ ಕಲ್ತಿಲ್ಲ. ಆಕಿನ ಸ್ವಲ್ಪ ನೋಡ್ ಟ್ರೈ ಮಾಡ್ಲಾ.
ಬ್ಯಾಡ ಬೇಡ ಬ್ಯಾಡ ಹೋ ಮಾರ್ರೆ, ನಿಮ್ದು ಸ್ಟಾಪ್ ಎಲ್ಲ ಮತ್ತೆ ಹೇಳ್ರಿ, ಇಳಿಸ್ತೀನ ಸುಮ್ಮನೆ. ನಾನು
ಹಿಂಗ್ಯಾಕ ಸಿಟ್ ಸಿಟ್ ಹೊಡುದು? ಅವರ ಮದ್ವೆ ಕೇಳು.
ಅವ ರೆಡಿನೇ ಅದಾನ.
ಹಂಗ ಹಂಗ ನನ್ನ ತಂಗಿನ ಮದ್ವೆ ಮಾಡಿಸ್ಬಿಡ್ತೀನಿ.
ಹ್ಮ್ ನಿನಗೆ ರೆಡಿ ಅದಾನ ಅವ ಬಿಡು.
ಯಾಕ್ ನಾ ಅದಿಲ್ಲ, ನಿಮ್ ತಂಗಿನೂ ಹಾಕಿ ನಿನ್ನೂ ಹಾಕಿನ.
ಇಲ್ಲ, ನೀ ನನಗಾಗತ್ತಿ, ನನ್ನ ತಂಗಿ ಬೇಡ.
ಇರ್ಲಿ ಹೇಳ, ನಿಮ್ ತಂಗಿನೂ ಇರ್ಲಿ ಹೇಳ. ಒಬ್ಬ ಕಾಲ್ ಹೊತ್ತಾಕಿ, ನೀ ಒಬ್ಬ ತಲಿ ಹೊತ್ತಾಕಿ.
ಇಲ್ಲ, ನನ್ನ ತಂಗಿ ಬ್ಯಾರೆ ಕೊಡ್ತೀನಿ ನಾ.
ಏ ಮುಂದೋಡ್ ಗಾಡಿ ಹೊಡಿಲೇ ಕರಿ ಮಾರವನೇ. ಕಾಲ್ ಹತ್ತಕೊಂದು ಕೈ ಹತ್ತಕೊಂದು ಅದು ಹತ್ತಕ್ ಬ್ಯಾಡನ.
ಅದಕ್ಕೆ ಇನ್ನೂ ಬೇಕಾದಳತ್ತಲ್ಲ.
ಗಾಡಿ ಹೊಡಿ ಒಲೆ ಸ್ಟಾಪ್ ಅಂತ ಹೇಳ್ರಿ ಜಲ್ದಿ.
ಇನ್ನು ಸ್ವಲ್ಪ ಮುಂದೆ ಅಲ್ಲಿ ಬೋರ್ಡ್ ಐತ್ಲ, ಅಲ್ಲಿ ಸ್ಟಾಪ್ ಮಾಡು.
ಎಲ್ರಿ
ಅಲ್ಲಿ ಬೋರ್ಡ್ ಐತ್ಲ, ಬೋರ್ಡ್ ಬೋರ್ಡ್ ಸ್ಟಾಪ್. ಇಲ್ಲ ಇಲ್ಲ, stop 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 stop.
ಹಾ ರೀ, ಏ ಇಳೀರಿ ಇಳೀರಿ.
ಇಲ್ಲೇ ರೀ, ಇದೇ ಸ್ಟಾಪ್ ರೀ.
ಹಾ ಇಳೀರಿ ಇಳೀರಿ.
ಹಾಂ, thanks ರೀ ಡ್ರಾಪ್ ಕೊಟ್ಟಿದ್ದಕ್ಕೆ
ಮೇಲ್ ಹೊಂಟ ಡ್ರೈವರ್.
ಬರ್ರಿ ಬರ್ರಿ.
thanks.
ಏ ಏಯ್ ಏನಾಯ್ತು? ಏಯ್ ಏ ಹೇಳು, ಏನಾಯ್ತು ನಿನಗೆ? ಏ ಹೇಳು, ಏನಾಯ್ತು?
ಎಲ್ಲ ಏ ಎಟಾದ ಬರ್ಲ. ಏ ಅಯ್ಯಪ್ಪ, ಏನಾಯ್ತು ಹಿಂಗೆ ಖಲಾಸಿ ನಾನು.
ಸುಂದಾಗ್ ಬಿದ್ದ ನೀವ. ಏನಾಯ್ತು? ಏಯ್ ಏ ಮಮ್ಮ, ಏ ಯಾಕೆ ಏನಾಯ್ತು ಹೇಳ. ಏನ್ ನೋಡ್ಬಿದ್ದೆ ಅನ್ಕೋತೀವ? ಏಯ್ ಎದ್ದೇಳು.
ಏ ಏನ್ ಮಾಡಿದ್ರಿ?
ನಂಗೆ ಗೊತ್ತಿಲ್ಲ ಅವ್ರು ಬಿದ್ದೋದ.
ಓ ಏನಾಯ್ತಲೇ? ಏ ಏನ್ ಮಾಡಿದ್ರಿ ಬೇವ?
ನಾ ಏನ್ ಮಾಡಿಲ್ಲ. ಏನಾಯ್ತು ನಿನಗೆ ಹೇಳು. ಏಯ್
ಏಯ್
ಏನಾಯ್ತಲೇ?
ನೀರು ನೀರುಡಿ,
ಏ
ಅವನೇ ನೀರುಡಿ. ಏಯ್ ಏನಾಯ್ತು?
ಹೇಳಲೇ, ಹೇಳ ಹೇಳ, ಏನಾಯ್ತು ಹೇಳಲೇ?
ಏನಾಯ್ತು? ಏನಾಯ್ತು ನಿನಗೆ?
ಹ್ಞೂ ಹಿಂಗ್ಯಾಕೆ ಏನಾಗಿತ್ತು?
ಒಮ್ಮಲೆ ಕಣ್ಣಿಗೆ ಕತ್ಲು ಬಂದಂಗ ಆಯ್ತನ.
ಕತ್ಲು ಬಂದು
ಏನೋ ಯಾವ್ದೋ ಬೇರೆ ಲೋಕಕ್ಕೆ ಹೋಗ್ಬಿಟ್ಟೇನ.
ಹಾ
ಅಲ್ಲಿ ದೊಡ್ಡ ದಟ್ಟವಾದ ಕಾಡು, ಯಪ್ಪು, ಅಲ್ಲಿ ಒಂದು ದೊಡ್ಡ ಅನಾಕೊಂಡ ಹಾವನ ಯಾರು ತತ್ತಿಟ್ಟಿತ್ತನ ಅದು.
ಹ್ಮ್
ಯಪ್ಪು.
ಬಾರ ಹೇಳ ಇಲ್ಲ ಸುಮ್ಮನೆ.